ಮತ್ತು ಈ ಅತಿಥಿ ಉಪನ್ಯಾಸಕರ ಬಗ್ಗೆ ಅವ್ರು ಕೇಳಿದರು. ಆಗ ಅದನ್ನೆಲ್ಲ ಸುದೀರ್ಘವಾಗಿ ಇವತ್ತು ಸೂತ್ರವನ್ನು ಕೊಟ್ಟಿದ್ದೀವಿ. ಬೇರೆ ಬೇರೆ ಇದರಲ್ಲಿ ಏನಾಗ್ತದೆ, ತಾಂತ್ರಿಕ ಶಿಕ್ಷಣ ಸಂಸ್ಥೆಗಳು ಏನಾಗ್ತದೆ, ಕರ್ನಾಟಕ ರಾಜ್ಯ ವಿಶ್ವವಿದ್ಯಾಲಯದ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಈಗ ಅವ್ರು ಹೇಳುವಂಥದ್ದು ಅದುವರೆಗೆ ಒಂದು 3 ವರ್ಷ ಕಾಲಾವಕಾಶ ಕೊಟ್ಟು ಅವರು 2025ರ ಒಳಗೆ ಒಂದು ಸ್ಪೆಸಿಫಿಕ್ ಡೇಟ್ನಲ್ಲಿ ಮಾಡದಿದ್ರೆ ಅವ್ರಿಗೆ ನಾವು ಒಂದು ಸಾವಿರ ಮೇಲೆ ಕ್ರಮ ಕೈಗೊಳ್ಬೇಕು ಅವ್ರನ್ನ ಅಂತ ಹೇಳಿ. ಆದರೆ ಇವತ್ತು ದಿವಸ ಅವರು ಕೋರ್ಟಿಗೆ ಹೋಗಿ ಇದು ಮಾಡಿದ್ರಿಂದ ಇವತ್ತು ದಿವಸ ಅದಾಗಲ್ಲ ಕೋರ್ಟ್ನಲ್ಲಿ ಇವತ್ತು ದಿವಸ ನಾವು ಕೂಡ ಅದನ್ನ ಶೀಘ್ರದಲ್ಲೇ ಇದು ಮಾಡಲಿಕ್ಕೆ ಒಂದು ದಿವಸ ಮುಖ್ಯಮಂತ್ರಿಗಳು ಅವ್ರ ಗಮನಕ್ಕೆ ತಂದು ಅದನ್ನ ಅವ್ರಿಗೆ ಕ್ರಮ ಕೈಗೊಳ್ಳಕ್ಕೆ ಆ ಕೆಲಸವನ್ನ ನಾವು ಇದನ್ನ ಮಾಡ್ತೀವಿ. ಈ ಎಲ್ಲ ತಾವು ಏನು ಮಾಹಿತಿಯನ್ನು ಕೊಟ್ಟಿದ್ದೀರಿ, ಆ ಮಾಹಿತಿಯನ್ನ ಮುಖ್ಯಮಂತ್ರಿಗಳಿಗೆ ಇದು ಮಾಡಿ ಅಡಿಷನಲ್ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಒಂದು ಅದು ಕ್ಲಾಶ್ ಆಗ್ತವೆ ಎಲ್ಲರೂ ಡೇಟ್ಸ್ ಅಂತ ಹೇಳಿದಾರೆ, ಅದಕ್ಕೆ ಇವೆಲ್ಲ ಉತ್ತರ ಕೊಟ್ಟಿದ್ದೀವಿ. ಅದನ್ನ ಪ್ರಾಧಿಕಾರಕ್ಕೆ ಸೂಚನೆ ಕೊಡ್ತೀವಿ, ಎಲ್ಲರೂ ಪರಸ್ಪರ ಸಮಾಲೋಚನೆ ಮಾಡ್ಕೊಂಡು ನಿಗದಿಪಡಿಸಬೇಕಾಗಿದ್ದು.
Okay.
ಸನ್ಮಾನ್ಯ ಅಧ್ಯಕ್ಷರೇ, ಈಗ
ಹೊಸದಾಗಿ ಏನು ವೇಕೆನ್ಸಿ ಬಗ್ಗೆ ಕೇಳಿದ್ದಾರೆ ಮತ್ತು ಏಜ್ ರಿಲ್ಯಾಕ್ಸೇಷನ್ ಬಗ್ಗೆ ಕೇಳಿದ್ದಾರೆ. ನಾನು ನಿಮ್ಮ ಪರವಾಗಿ ಮಾತಾಡ್ತಾ ಇದ್ದೀನಿ. ಏಜ್ ರಿಲ್ಯಾಕ್ಸೇಷನ್ ಏನು ಕೇಳಿದರೆ ಕೊರೋನಾ ಸಂದರ್ಭದಲ್ಲಿ 2 ವರ್ಷ ಇರುತ್ತೆ ಇದ್ದಾರೆ, ಅದು ಬೇರೆ ರಾಜ್ಯಗಳು ಏನು ಮಾಡಿದಾವೆ ಅದನ್ನ ನೋಡಿಕೊಂಡು ಸಹ ನಾವು ಅದನ್ನ ಪರಿಶೀಲನೆ ಮಾಡ್ತೇವೆ.
ಅಧ್ಯಕ್ಷರೇ, ಈಗ ಇಲ್ಲೇ ಗೃಹ ಮಂತ್ರಿಗಳು ಇದ್ದಾರೆ. ಒಂದು ಪೊಲೀಸ್.
ರಾಜ್ಯದ ವಿವಿಧ ಇಲಾಖೆಗಳಲ್ಲಿ ವಿವಿಧ ಹುದ್ದೆಗಳ ನೇಮಕಾತಿ ಬಾಕಿ ಇದ್ದು ಪರೀಕ್ಷಾ ದಿನಾಂಕಗಳನ್ನ ನಿಗದಿಪಡಿಸಿದ ಉಂಟಾಗಿರುವ ಗೊಂದಲದ ಬಗ್ಗೆ ಹಾಗೂ ಅತಿಥಿ ಉಪನ್ಯಾಸಕರ ನೇಮಕಾತಿಯಲ್ಲಿ ಆಗುತ್ತಿರುವ ತಾರತಮ್ಯದ ಬಗ್ಗೆ ಕೇಳಿದ್ದಾರೆ. ಆ ಜೊತೆಗೆ ಈಗ ಅವರು ಈ ಏನು ಖಾಲಿ ಹುದ್ದೆಗಳೇನಿದಾವೆ ಮತ್ತು ಕೊರೋನಾ ಸಂದರ್ಭದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಈ ಏನು ಏಜ್ ರಿಲ್ಯಾಕ್ಸೇಷನ್ ಅನ್ನು ಮಾಡಿದ್ದಾರೆ, ಅದನ್ನೆಲ್ಲನೂ ಕೂಡ ಈಗ ಮಾತನಾಡಿದ್ದಾರೆ. ಅವರು ಪ್ರಶ್ನೆ ಕೇಳಿದಂಥದ್ದು ಏನು ಒಂದು ಈ ಪರೀಕ್ಷಾ ದಿನಾಂಕಗಳು, ಯಾಕಂದ್ರೆ ಒಂದಕ್ಕೊಂದು ಕ್ಲಾಶ್ ಆಗಿಬಿಟ್ರೆ ಅವರು ಅವಕಾಶ ಕಳ್ಕೋತಾರೆ. ಅದಕ್ಕೆ ಮುಖ್ಯಮಂತ್ರಿಗಳು ಈಗಾಗಲೇ ಅದನ್ನ ಉತ್ತರವನ್ನು ಕೊಟ್ಟಿದ್ದಾರೆ. ಒಂದು ವೇಳೆ ಈಗಾಗಲೇ ನಾವು ಕ್ರಮ ಕೈಗೊಳ್ತೀವಿ, ಅದನ್ನ ಅತಿಕ್ರಮಣವಾಗದಂತೆ ಒಂದು ದಿವಸ ನಾವು ನೋಡ್ಕೋತೀವಿ ಅಂತ ಹೇಳಿದ್ದಾರೆ. ಒಂದು ವೇಳೆ ವಿವಿಧ ಆಯ್ಕೆ ಪ್ರಾಧಿಕಾರಿಗಳು ವಿವಿಧ ಇಲಾಖೆಗಳ ನೇಮಕ ಅವರು ಓದಿ ಹೇಳಿದ್ದಾರೆ, ನೇಮಕ ಪ್ರಕ್ರಿಯೆಯಲ್ಲಿ ಇವತ್ತು ಅತಿಕ್ರಮಣ ಆಗೋ ಸಂಭವ ಇರ್ತದೆ. ಅದರಿಂದ ಸ್ಪರ್ಧಾ ಬಹು ಪರೀಕ್ಷೆ ತೆಗೆದುಕೊಳ್ಳಕ್ಕೆ ಸಾಧ್ಯವನ್ನು ಮನ್ಕೊಂಡು ಇವತ್ತು ವಿವಿಧ ಪರೀಕ್ಷಾ ಪ್ರಾಧಿಕಾರಗಳಿದ್ದಾವೆ, ಅವೆಲ್ಲವೂ ಪರಸ್ಪರ ಸಮಾಲೋಚಿಸಿಕೊಂಡು, ಯಾಕಂದ್ರೆ ಯಾರಿಗೂ ಕೂಡ ಅವಕಾಶ ತಪ್ಪಬಾರ್ದು. ಅವ್ರು ಹೇಳಿದಂಥದ್ದು ನಾನು ಕೂಡ ಒಪ್ತೇನೆ, ಅದು ಮುಖ್ಯಮಂತ್ರಿಗಳು ಅದನ್ನು ಹೇಳಿದ್ದಾರೆ. ಒಂದಕ್ಕೂ ಅದುವಾಗುತ್ತೆ ವೇಳಾಪಟ್ಟಿ ನಿಗಿಸ್ಕೊಳ್ಳುವಂತೆ ಇವತ್ತು ಸಹ ಸೂಚಿಗಳನ್ನ ಇವತ್ತು ಸಹ ಎಲ್ಲಾ ಪ್ರಾಧಿಕಾರಿಗಳಿಗೆ ಕೊಡುವಂಥದ್ದು ಆಗ್ತದೆ.
Okay.
ಒಂದು ಎರಡನೇದು, ಅವರು ಈಗ ವೇಕೆನ್ಸಿ ಬಗ್ಗೆ ಇಲ್ಲಿ ಈಗ ಕೇಳಿದ್ದಿಲ್ಲ ಇದನ್ನ, ಅವರು ಆದರೂ ಕೂಡ ಈಗ ಪ್ರಸ್ತಾಪ ಮಾಡಿದ್ದಾರೆ. ಆ ವೇಕೆನ್ಸಿಗಳನ್ನ ಇವತ್ತು ಸಹ ಹಂತ ಹಂತವಾಗಿ ಇದು ಮಾಡುವ ಜೊತೆಗೆ ಅವರು ಕೊರೋನಾ ಸಂದರ್ಭದಲ್ಲಿ ಇವತ್ತು ದಿವಸ 2 ವರ್ಷ ಏನಿದು ಆಗಿದೆ, ಅದಕ್ಕೆ ಬೇರೆ ಬೇರೆ ರಾಜ್ಯಗಳು ಇವತ್ತು ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ ಅಂತೇಳಿ ಅದನ್ನ ನಾನು ತಾವು ನಮ್ಗೆ ಅದನ್ನು ಇದು ಕೊಡಿ, ಮುಖ್ಯಮಂತ್ರಿಗಳಿಗೆ ಅದನ್ನು ತಲುಪಿಸಿ ನಮ್ಮ ಸರ್ಕಾರ ಏನು ಕ್ರಮಗಳನ್ನು ಕೈಗೊಳ್ಬೇಕು ಅದನ್ನ ಅಂತಾರೆ. ಅದ್ರ ಜೊತೆಗೆ ಇನ್ನುಳಿದ ಬೇರೆ ಬೇರೆ ಇಲಾಖೆಯಲ್ಲಿ ಇವತ್ತು ಸಹ ಗೃಹ ಇಲಾಖೆ, ಪೊಲೀಸರು ವಿರುದ್ಧ ವಿಚಾರಗಳು ಹೇಳಿದರೆ ಸಂಬಂಧಿಸಿದ ಸಚಿವರು, ಗೃಹ ಸಚಿವರು ಕೂಡ ಇಲ್ಲೇ ಇದ್ದಾರೆ. ಅದ್ರ ಬಗ್ಗೆ ಒಂದು ಕ್ರಮವನ್ನು ಕೈ.